ಅಸ್ಸಲಾಮು ಅಲೈಕುಮ್ ಮತ್ತು ಎಲ್ಲರಿಗೂ ನನ್ನ ಕಡೆಯಿಂದ ನಮಸ್ಕಾರಗಳು. ನಾನು ಅಲ್ಮಾಸ್. ಇವತ್ತು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ತ್ರೀ ಫೋರ್ ಡೇಸಿಂದ ವ್ಲಾಗ್ ವ್ಲಾಗ್ ಹಾಕೋಕ್ಕಾಗಲಿಲ್ಲ. ಮೂರು ನಾಲ್ಕು ದಿನದಿಂದ ವ್ಲಾಗ್ ಹಾಕೋಕ್ಕಾಗಲಿಲ್ಲ, ಯಾಕಂದರೆ ಹಬ್ಬ ಆದಮೇಲೆ ಸ್ವಲ್ಪ ನನಗೆ ಮೆಹಂದಿ ಬ್ಯುಸಿ ಆಗಿಬಿಟ್ಟಿದೆ. ಎರಡನೇ ದಿನ ಮತ್ತು ಮೂರನೇ ದಿನ ಎರಡೂ ಮೆಹಂದಿ ಇತ್ತು. ಸೊ ಅದಕ್ಕೆ ವ್ಲಾಗನ್ನು ಇವತ್ತು ಪ್ರಯತ್ನ ಪಟ್ಟು ರೆಕಾರ್ಡ್ ಮಾಡ್ತಾ ಇದ್ದೀನಿ. ಅಂದರೆ ಮಾರ್ನಿಂಗ್ ಬೆಳ್ ಬೆಳಿಗ್ಗೆ ವಾಕ್ ಬಂದಿದ್ದೀವಿ. ಸೊ ಇಲ್ಲಿ ಗಲಾಟೆ ನೋಡಿ, ನೇಚರ್ ತುಂಬ ಚೆನ್ನಾಗಿದೆ. ಸೊ ಅದಕ್ಕೆ ಮೊಬೈಲ್ ತಗೊಂಡು ಬಂದಿದ್ದೀನಿ ಶೂಟ್ ಮಾಡೋಣ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ನಮ್ಮ ನೇಚರ್. ನೋಡಿ ಇಲ್ಲಿ ಏನು ರಾಗಿ ತೆನೆ ಕೀಳ್ತಾ ಇದ್ದಾರೆ ಇಲ್ಲಿ. ಒಂದು ನಿಮಿಷ ತೋರಿಸ್ತೇನೆ ನೋಡಿ, ರಾಗಿ ತೆನೆ ಕೀಳ್ತಾ ಇದ್ದಾರೆ. ಮಕ್ಳಿಲ್ಲಿ ಆಟ ಆಡ್ತಾ ಇದ್ದಾರೆ. ಕರ್ಕೊಂಡು ಬಂದಿದ್ವಿ ಸ್ಕೂಟಿನಲ್ಲಿ ಮಕ್ಳಿಗೆ ಕರ್ಕೊಂಡು ಬಂದ್ವಿ, ನಡೆಯಲ್ಲ ಅಲ್ವಾ, ಸೊ ಅಷ್ಟು ದೂರ. ಇವ್ನು ನೋಡಿ ಚಿಕ್ಕನ್ ಹಮ್ದಾನ್, ಟಾಟಾಕರ್ ಟಾಟಾಕರ್ ಅವಾಗರ್ ಪ್ಲೇನ್ ಕಿಸ್ದೆ. ನನ್ನ ತಮ್ಮ ಇದು ಏನು ಬೇವಿನ ಕಡ್ಡಿನಲ್ಲಿ ನೋಡಿ ದಿನಾ ವಾಕ್ ಬರ್ತಾನೆ. ಫೋರ್ ಕಿಲೋಮೀಟರ್ ವಾಕ್ ಮಾಡೋದು. ದಿನ ಬಂದು ಬೇವಿನ ಕಡ್ಡಿನಲ್ಲಿ ಚೆನ್ನಾಗಿ ಹಲ್ಲನ್ನು ಉಜ್ಜಿ ಆಮೇಲೆ ಹೋಗಿ ಬ್ರಷ್ ಮಾಡ್ತಾನೆ. ತುಂಬ ಹೆಲ್ತಿ ಪರ್ಸನ್. ನೀವು ಹೇಳಿದ್ರಲ್ಲ ಹ್ಯಾಂಡ್ಸಮ್ ಆಗಿದ್ದಾನೆ ಅಂತ, ಅವಾಗ ಇನ್ನೂ ಸ್ವಲ್ಪ ಹಂಗೋಗಿ ಮೇಲೆ ಕೂತ್ಕೊಂಡ್ಬಿಟ್ಟ. ಇವರು ನನ್ನ ತಂಗಿ ಯಜಮಾನ್ರು. ಇವರು ದಿನಾ ಬೇವಿನ ಕಡ್ಡಿನಲ್ಲಿ ಹಲ್ಲುಜ್ಜುತ್ತಾರೆ. ಇವ್ರು ತೊಂಬತ್ತು ವರ್ಷ ಆದರೂ ಹಲ್ಲು ಬೀಳಲ್ಲ ಕೆಳಗಡೆ, ಹಂಗೆ ಕಚ್ಕೊಂಡಿರುತ್ತೆ ಅವ್ರ ಮಗಳು. ನೇಚರ್ ಎಷ್ಟು ಚೆನ್ನಾಗಿದೆ ಅಲ್ವಾ?
मोबाइल गान
ಮೊಬೈಲಲ್ಲಿ ಹಿಡಿಬೇಡ, ನಾನು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂತಾನೆ. ಮದ್ವೆ ಆಗಿದೆ ಎಲ್ಲ ಆಗಿದೆ, ಏನು ಹೀರೋನಾ ಅವ್ನು ಕಾಣಿಸೋಕೆ? ಆ ಮೊಬೈಲಲ್ಲಿ ಹಿಡಿಬೇಡ, ನಾನು ಚೆನ್ನಾಗಿಲ್ಲ ಅಂದ್ರೆ ಆ ತೆಗೆದ್ಬಿಡು ವಿಡಿಯೋ ಅಂತಾರೆ. ಏನು ಹೆಂಗಿದ್ರು ಚೆನ್ನಾಗಿರ್ತಾರಲ್ವಾ, ಅಂದ್ರೆ ರಾತ್ರಿಯಿಂದ ಮುಖ ತೊಳೆದಿಲ್ಲ ಅಷ್ಟೇ.
ಚಾಕಿನ ಹವ್ಯಾವ
ಸೊ ಸ್ವಲ್ಪ ವಾಕ್ ಮಾಡಿಬಿಟ್ಟು ಹೋಗೋದು ಮನೆಗೆ. ಏನೇ ಇದು ಎಷ್ಟು ಚೆನ್ನಾಗಿದೆ ನಡೀಲಿ ಅಲ್ವಾ, ಒಂಥರ ಶಾಂತ. ಕ್ಯಾ ಬೋಲ್ತಿ ಸರ್, ಶಾಂತ
ದವಾ ದವಾ
ಪ್ರಭಾವ ನೈ
ನೇಚರ್
ನೇಚರ್ ನೇಚರ್ಗೆ ಏನನ್ನೋದು?
ಪ್ರಸಾರ
ನೈ ಏನ್ ಹೇಳೋದು? ಶಾಂತವಾದ ಹೇಳಿ, ಏನ್ ಹೇಳೋದಂತ ಕಮೆಂಟ್ಸ್ ಅಲ್ಲಿ.
ಶಾಂತಿವಿ ಶಾಂತಿವಿ ಯೋ ಯೋ.
ಪರಿಸರ, ಶಾಂತವಾದ ಪರಿಸರ, ತುಂಬಾ ಒಂಥರ ಏನೋ ನೆಮ್ಮದಿ, ತುಂಬಾ ಶಾಂತವಾಗಿದೆ. ಇಲ್ಲೊಂದು ಮನೆ ಕತ್ಕೊಂಡ್ ಕಟ್ಕೊಂಡು ಇಟ್ಬಿಡ ಇಟ್ಟು ಇಟ್ಟು ಇಟ್ಬಿಡೋಣ ಅಂದ್ರೆ ಇಲ್ಲಿ ನಮ್ಗೆ ಎಲ್ಲೂ ಹೊಲ ಗದ್ದೆ ಏನೂ ಇಲ್ಲ, ಬೇರೆಯವ್ರ ಹೊಲದಲ್ಲಿ ಬಂದು ಖುಷಿ ಪಡ್ಬೇಕಷ್ಟೇ.
दूसरा जमीन दूसरा वो नको दूसरा से दूसरा से नको ये
ಬೇರೆ ಹೊಲದಲ್ಲಿ ಬಂದು ನಾವು ಸ್ವಲ್ಪ ನಮ್ದಂತ ಫೀಲ್ ಮಾಡ್ಕೊಂಡು ಖುಷಿ ಪಟ್ಟು ಮನೆಗೆ ಹೋಗೋದು ಅಷ್ಟೇ. ಹೋಗ್ತಾ ಇದ್ದೀವಿ ಸ್ವಲ್ಪ ವಾಕ್ ಮಾಡ್ಕೊಂಡೆಲ್ಲ ಫ್ಯಾಮಿಲಿ. ಇವಳು ನನ್ನ ತಂಗಿ, ಪಿಂಕ್ ನೈಟಿ. ಸೊ ಮುಂದೆ ಹೋಗ್ತಾರೆ ನನ್ನ ತಮ್ಮ ಮಕ್ಕಳು ಎಲ್ಲ ಹೋಗ್ತಾ ಇದ್ದೀವಿ. ಹೋಗ್ತಾ ಇದ್ದೀವಿ ವಾಕ್ ಮಾಡ್ಕೊಂಡು. ಇನ್ನ ಮನೆಯವ್ರಿಗೆ ಹೋಗ್ಬೇಕು. ಅವಾಗಲೇ ಒಂದ್ ಕಿಲೋಮೀಟರ್ ಬಂದಿದ್ದೀವಿ ಅಂದ್ರೆ ಸ್ಕೂಟಿ ತಗೊಂಡ್ ಬಂದಿದ್ದೀನಿ. ಈ ಚಿಕ್ಕ ಚಿಕ್ಕ ಮಕ್ಳಿಗೆಲ್ಲ ಹಾಕೊಂಡು ಹೋಗಿ ಮನೆಗೆ ಬಿಟ್ಟು ಬಂದ್ಬಿಡೋದು. ಆಮೇಲೆ ನಾನು ಬಂದು ನಾನು ಯಾಕೆ ಬರಬೇಕು, ನಾನು ಅಲ್ಲೇ ನಂದು ಏನು ವಾಕಿಲ್ಲ, ಯಾಕಂದ್ರೆ ಇವ್ರಿಗೆಲ್ಲ ಹೇಳ್ಕೊಂಡು ಹೋಗ್ಬೇಕಲ್ಲ, ಹೇಳ್ಕೊಂಡು ಹೋಗ್ತೀನಿ, ಒಬ್ರಿಗೆ ಹೋಗಿ ಬಿಟ್ಟು ಬರ್ತೀನಿ. ಇವ್ರದೇ ವಾಕ್, ನಂದೆಲ್ಲ ಬರೀ ಸ್ಕೂಟಿಲಿ ತಿರ್ಗೋದೇ ಆಯ್ತು. ಇವತ್ತು ವಾಕು ಇಲ್ಲ ಏನಿಲ್ಲ. ಹೋಗ್ತಾ ಇದ್ದೀನಿ ನಡ್ಕೊಂಡು. ಇವಳಿಗೆ ಅವಾಗಲೂ ನಡಿಯಕ್ ಆಗ್ತಿಲ್ವಂತೆ, ಸ್ಕೂಟಿಲಿ ಕರ್ಕೊಂಡೋಗಿ ನನಗೆ ಅಂತ ಇದ್ದಾಳೆ. ಸುಮ್ಮನೆ ಒಂಥರ ಏನೋ ಖುಷಿಗೆ ಬರ್ತಾರೆ ಅಷ್ಟೇ, ನಡಿಯೋಕ್ಕಾಗಲ್ಲ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಮ್ದು ಸ್ವಲ್ಪ ಎತ್ತಿದ್ರೆ ಹೊಲ, ಸ್ವಲ್ಪ ಹೊಲ ಎತ್ತಿದ್ರೆ ಎಷ್ಟು ಚೆನ್ನಾಗಿರೋದು. ಬಂದು ಹೊಲದಲ್ಲಿ ಚಿಕನ್ ಮಟನ್ ಮಾಡ್ಕೊಂಡು ತಿಂದು ಎಂಜಾಯ್ ಮಾಡಿ ಹೋಗ್ತಿದ್ವಿ. ಇಲ್ವಲ್ಲ, ಏನ್ ಮಾಡೋಣ. ಜಾ ನೋಡಿ ಹೋಗ್ತಾ ಇದ್ದಾರೆ ಸ್ಕೂಟಿಗೆ, ಇವ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಏ ಜಾರ
ಏಯ್ ಚಲೋ बैठले मुंह पानी कहते।
ಘಟ್ ಬೈಟ್ರದು. ಎಂಟೂವರೆ ಎಲ್ಲ ಬಿಸಿಲು ಜಾಸ್ತಿ ಆಗ್ಬಿಡ್ತು, ಮುಖಕ್ಕೆ ಹೊಡಿತಾ ಇದೆ. ಇವತ್ತು ಮಾಯಶ್ಚರೈಸರ್ ಕೂಡ ಹಚ್ಚಿಲ್ಲ, ಮುಖ ತೊಳ್ಕೊಂಡು ಆ ಥರ ಫೇಸ್ ವಾಶ್ ಮಾಡ್ಕೊಂಡು ಬಂದ್ಬಿಟ್ಟೆ. ಉರಿತಾ ಇದೆ ಫೇಸ್ ಎಲ್ಲ. ಹಚ್ಬೇಕು ಹೊರಗಡೆ ಹೋದ್ರೆ ಮಾಯಶ್ಚರೈಸರ್ ಮಾಡ್ಲೇಬೇಕು. ಸನ್ಸ್ಕ್ರೀನ್ ಅಂತೂ ನನಗೆ ರೂಢಿ ಇಲ್ಲ, ಮಾಯಶ್ಚರೈಸರ್ ಮಾಡ್ತೇನೆ. ಬಿಸಿಲಿಗೆ ಬಿಸಿಲಿಗೆ ಪ್ರೊಟೆಕ್ಷನ್. ಸಖತ್ ಸಖತ್ ಬಿಸಿಲಿದೆ, ಸಖತ್ ಬಿಸಿಲಿದೆ. ಅದಕ್ಕೆ ಅಮ್ದನ್ ಸಾಮ್ನೆ ಸಾಮ್ನೆ ಜಲ್ದಿ ಫಿರ್. ಅಯ್ಯೇ ಓಡಿ ನಮ್ದೆಲ್ಲ ಹಸು, ಆಮೇಲೆ ಯಾರ್ದು ಪರರ ಸೊತ್ತು, ಪರರ ಸೊತ್ತಿದು. ಏನು ಪ್ರಾಣಿಗಳು ನೋಡ್ಬಿಟ್ಟು ಖುಷಿ ಆಗ್ಬಿಡ್ತಾನೆ, ಅದಕ್ಕೆ ಕರ್ಕೊಂಡ್ ಬಂದಿದ್ವಿ ತೋರ್ಸಕ್ಕೆ. ಅಮ್ದಾನ್ ಡರ್ ಜನ ರೇ, ಏ ಡರ್ ಜನ ರೇ, ಬಡಾ ಜಾನ್ವರ್ ನಾ ಉಸ್ತೆ.
कोई डर जाना। सामने से आला बुलाने का गया ना इन्हें।
ಎದ್ರಕೊಂಡ್ ಬಿಡ್ತಾ ಇದಾರೆ. ಅಂದ್ರೆ
जाते जाते पीछे
ಅಂದ್ರೆ ಚಿಕ್ಕ ಚಿಕ್ಕ ಕೋಳಿ ಇರಬಹುದು, ಮೇಕೆ ಎಲ್ಲ ನೋಡ್ಬಿಟ್ರೆ ಸಖತ್ ಖುಷಿ. ಅಲ್ಲಿ ಗೋಡೆ ಮೇಲಿರೋ ಅಲ್ಲಿಗೆ ನೋಡಿದ್ರು ಖುಷಿ ಆಗ್ಬಿಡ್ತಾನೆ. ಇವತ್ತು ಅದು ಸ್ವಲ್ಪ ದೊಡ್ಡದಾಗಿದೆಯಲ್ವಾ, ಸೊ ಅದಕ್ಕೆ ನೋಡಿ ಎದ್ರಕೊಳ್ತಾ ಇದ್ದಾನೆ. ಅಷ್ಟು ಖುಷಿ ಅವನಿಗೆ ಪ್ರಾಣಿ ಅಂದ್ರೆ. ದೊಡ್ಡವರಾದ್ಮೇಲೆ ದುಡಿಯೋದೆಲ್ಲ ಪ್ರಾಣಿಗಳಿಗೆ ಇರ್ತಾನೆ ನಪ್ಪ ಸಾಕೋಕೆ, ಅಷ್ಟು ಖುಷಿ ಪಡ್ತಾನೆ.
ಆಯ್ತು, ತಿಂಡಿ ಮಾಡಿದೆ. ಸೊ ಮೂರ್ ದಿನದಿಂದ ವಿಡಿಯೋ ಹಾಕಕ್ಕಾಗ್ಲಿಲ್ಲ, ಹಬ್ಬ ಇತ್ತು. ಮತ್ತೆ ಹಬ್ಬ ಆದ್ನೇ ಹಬ್ಬ ಆಗಿದ್ದ ಎರಡನೇ ದಿನ ಮೆಹಂದಿ ಇತ್ತು, ಮತ್ತೆ ಮೂರನೇ ದಿನ ಕೂಡ ಮೆಹಂದಿ ಇತ್ತು. ಸೊ ಅದಕ್ಕೆ ವ್ಲಾಗನ್ನ ಶೂಟ್ ಮಾಡೋಕ್ಕಾಗ್ಲಿಲ್ಲ. ಮತ್ತೆ ನೆಂಟರು ಬೇರೆ ಇದ್ರು, ಸ್ವಲ್ಪ ವ್ಲಾಗ್ ಶೂಟ್ ಮಾಡೋಕ್ಕಾಗ್ಲಿಲ್ಲ, ಬ್ಯುಸಿ ಆಗ್ಬಿಟ್ಟಿದೆ. ಅದಕ್ಕೆ ಇವತ್ತು ಶೂಟ್ ಮಾಡಿದ್ದೀನಿ. ಸೊ ಅಪ್ಲೋಡನ್ನು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಹಬ್ಬದ ದಿನ ನಾನೇನು ಸಿಹಿ ಮಾಡಿದ್ದೆ, ಶೀರ್ ಖುರ್ಮಾ ಮತ್ತೆ ಕಸ್ಟರ್ಡ್, ಆ ರೆಸಿಪಿನ ಸೇರಿಸಿ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಒಮ್ಮೆ ಟ್ರೈ ಮಾಡಿ. ಅವತ್ತು ತುಂಬ ಬ್ಯುಸಿ ಇದ್ದೆ, ಆದರೂ ನಾನು ವಿಡಿಯೋ ಶೂಟ್ ಮಾಡಿದ್ದೀನಿ. ನೀವು ಒಮ್ಮೆ ಟ್ರೈ ಮಾಡಿ. ಕಸ್ಟರ್ಡ್ ಮತ್ತು ಶೀರ್ ಖುರ್ಮಾ ತುಂಬಾನೇ ಟೇಸ್ಟಿ ಆಗುತ್ತೆ, ನಿಜವಾಗ್ಲೂ ತುಂಬಾನೇ ಟೇಸ್ಟಿ ಆಗಿದೆ. ಬೇಕಾದ್ರೆ ಟ್ರೈ ಮಾಡಿ, ಕಮೆಂಟ್ಸಲ್ಲಿ ಬರೀರಿ ಹೇಗಿತ್ತು ನನ್ನ ಸ್ವೀಟಿನ ರೆಸಿಪಿ ಅಂತ, ಸರಿನಾ? ನಾವು ಯಾವ ಥರ ಶೀರ್ ಖುರ್ಮಾ ಮಾಡ್ತೇವೆ ಅಂತ ತೋರಿಸ್ತೀನಿ, ಬನ್ನಿ ನೋಡಿ. ಇಲ್ಲಿ ನೋಡಿ, ಇಷ್ಟು ಬಾದಾಮ್ ಮತ್ತೆ ಕಾಜುವನ್ನ ನೆನ್ಸ್ಕೊಂಡಿದ್ದೀನಿ ನಾನು, ಸರಿನಾ? ಇಷ್ಟು ಬಾದಾಮ್ ಮತ್ತೆ ಕಾಜು. ಇದು ಶಾವ್ಗೆಗೆ ಮತ್ತೆ ಕಸ್ಟರ್ಡ್ಗೆ ಎರಡಕ್ಕೂ ಆಗುತ್ತೆ ಇದು. ಮತ್ತೆ ಇದು ಏನ್ ನಾವು ಶೀರ್ ಖುರ್ಮಾ ಮಾಡ್ತಾ ಇದ್ದೀವಿ ಶಾವ್ಗೆ, ಅದಕ್ಕೆ ರುಬ್ಕೊಳ್ಳೋಕೆ ಇದು ಕಾಜು, ಬಾದಾಮ್ ಮತ್ತೆ ಗಸಗಸೆಯನ್ನ ರುಬ್ಕೊಂಡ್ ಬಿಡ್ತೀನಿ. ಇದಿಷ್ಟು ಪೇಸ್ಟ್ ಇದು, ಆಮೇಲೆ ತೋರಿಸ್ತೀನಿ ಇದು ಯಾವ ಥರ ಅಂತ. ಸೊ ಫಸ್ಟ್ ನಾನು ಏನ್ ಮಾಡ್ತಾ ಇದ್ದೀನಿ, ಇಷ್ಟು ಇವಾಗ ಅರ್ಜೆಂಟ್ ಟೈಮ್ ಇಲ್ಲ, ಸೊ ಅದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಜಾಸ್ತಿ ಯೂಸ್ ಮಾಡಿದ್ರೆ ಒಳ್ಳೇದು. ಫಸ್ಟ್ ಎಲ್ಲ ಗೋಡಂಬಿ ತಕೊಂಡ್ಬಿಡ್ತೀನಿ ಈ ಥರ ಇದ್ರಲ್ಲಿರೋದು. ರಾತ್ರಿ ಅಂದ್ರೆ ನಾನು ಅವಾಗಲೇ ನೆನೆ ಹಾಕಿ, ನೆನೆ ಸಾಯಂಕಾಲ ಆರು ಗಂಟೆಗೆ ಮೇ ಬಿ ನೆನೆ ಹಾಕಿರೋದು, ಅದಕ್ಕೆ ಇಷ್ಟು ಚೆನ್ನಾಗಿ ಬಾದಾಮ್ ದಪ್ಪ ದಪ್ಪ ಆಗಿ ನೆಂದಿದೆ ನೋಡಿ. ಇದು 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 ಫುಲ್ ಶಾವ್ಗೆಗೆ, ಇದು ಕಸ್ಟರ್ಡ್ಗೆ ಇದಿರ್ಲಿ. ಇದು ನಾನು ಫಸ್ಟ್ ಈ ಥರ ಪೀಸಸ್ ಕಟ್ ಮಾಡ್ಕೊಂಡು ಬಿಡ್ತೀನಿ. ಫಸ್ಟ್ ಬೇಗ ಕಟ್ ಮಾಡ್ಕೊಂಡು ಏನು ಮಾಡ್ಬೇಕಂದ್ರೆ ಫ್ಯಾನ್ ಕೆಳಗಡೆ ಇಟ್ಬಿಡ್ಬೇಕು ಒಂದು ಅರ್ಧ ಗಂಟೆ. ನಾನು ಕಿಚಡಿ ಚಟ್ನಿ ಎಲ್ಲ ಮಾಡೋವರೆಗೂ ಇದು ಒಣಗುತ್ತೆ ಸ್ವಲ್ಪ. ಬೇಗ ಬೇಗ ಕಟ್ ಮಾಡ್ಕೊತೀನಿ, ಆಮೇಲೆ ತೋರಿಸ್ತೇನೆ. ಬಾದಾಮ್ ಇದು ಕಾಜು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಬಾದಾಮನ್ನ ನೋಡಿ ಎಷ್ಟು ಅಂದರೆ ಬೇಗ ನೆನೆಸ್ಕೊಂಡ್ಬಿಟ್ರೆ ಎಷ್ಟು ಚೆನ್ನಾಗಿ. ಹೂಂಜಿ ನಮಾಜ್ ಹೋನೆಕೆ ಪೆಹ್ಲೆ ದಲ್ ಕಾಜು ಬರುತ್ತೆ, ಒಂದೊಂದು ಬರೋಲ್ಲ. ಎಷ್ಟು ಬೇಗ ಸಿಪ್ಪೆ ಬಂದ್ಬಿಡುತ್ತೆ ಅಂದರೆ ಈಸಿಯಾಗಿ ತೆಗ್ದಾಕ್ಬಿಡ್ಬೋದು. ಫಸ್ಟ್ ಮಧ್ಯ ಕಟ್ ಮಾಡ್ಕೊಳ್ಬೇಕು. ದಪ್ಪ ಸಿಪ್ಪೆ ಇದ್ರೆ ಈ ಥರ ಹಿಂಗೆ ಪ್ರೆಸ್ ಮಾಡಿದ್ರೇ ಬಂದ್ಬಿಡುತ್ತೆ, ದಪ್ಪ ಸಿಪ್ಪೆ ಇದ್ರೆ ಸ್ವಲ್ಪ. ಸೊ ತೆಳುವಾಗಿದ್ರೆ ಚಾಕು ಅಲ್ಲೇ ತೆಗಿಬೇಕು. ಇದಿಷ್ಟು ಈ ಥರ ಸಿಪ್ಪೆ ತಕ್ಕೊಂಡಿದ್ದೀನಿ. ಈಗ ಇದನ್ನು ಸಣ್ಣ ಪೀಸಸ್ ಆಗಿ ಕಟ್ ಮಾಡಿಬಿಡ್ತೀನಿ ಎಲ್ಲ ಫುಲ್. ಡ್ರೈ ಫ್ರೂಟ್ಸ್ ಎಷ್ಟು ಹಾಕ್ತೀವೋ ನಿಜವಾಗ್ಲೂ ಅಷ್ಟೇ ಶಾವಿಗೆ ಕೂಡ ಚೆನ್ನಾಗಿ ಟೇಸ್ಟ್ ಆಗಿ ಬರುತ್ತೆ. ಜಾಮು ಬ್ರಷ್ ಕರ್ಜಾ. ಇದೆಲ್ಲ ಫುಲ್ ಹಚ್ಕೊಂಡು ಬಿಡ್ತೀನಿ. ಇದು ಕಾಜು, ಇದು ಬಾದಾಮ್ ನೆನೆಸಿ ಸಿಪ್ಪೆ ತೆಗ್ದು ಈ ಥರ ಉದ್ದು ಉದ್ದವಾಗಿ ಕಟ್ ಮಾಡಿದ್ದೀನಿ. ಈಗ ಇದಕ್ಕೆ ಫ್ಯಾನ್ ಕೆಳಗಡೆ ಈ ಥರ ನಾನು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಇಟ್ಬಿಡ್ತೀನಿ. ಸ್ವಲ್ಪ ಇದು ಆರ್ಕೊಂಡು ರುಬ್ಕೊಳ್ತೀನಿ. ಇದು ನೀರೆಲ್ಲ ತೆಗೆದ್ಬಿಟ್ಟು ಫಸ್ಟ್ ರುಬ್ಕೊಂಡ್ಬಿಡ್ತೀನಿ. Paste ready.
ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೀನಿ. ಜಲ್ದಿ ಲಲಕ, ಬಿಸಿ ಆಗ್ಲಿ ತುಪ್ಪ. ತುಪ್ಪ ಫುಲ್ ಬಿಸಿ ಆಗ್ಬಿಟ್ಟಿದೆ, ಫ್ಲೇಮ್ ಆಫ್ ಮಾಡಿಬಿಟ್ಟೆ. ಈಗ ಇದೇನು ಡ್ರೈ ಫ್ರೂಟ್ಸ್ ನಾನು ಒಣಗೋಕಿಕ್ಕಿದ್ದೆ, ಇದನ್ನ ಹಾಕ್ಕೊಳ್ತಾ ಇದ್ದೀನಿ ಈ ತರ ಫುಲ್ ಈ ತರ. ಇದಕ್ಕೆ ಪಿಸ್ತಾ ನೀವೇನಾದ್ರೂ ಹಾಕಿ, ನಾನು ಇದೆರಡೇ ಹಾಕ್ತಾ ಇರೋದು. ಗೋಡಂಬಿ, ದ್ರಾಕ್ಷಿ ದ್ರಾಕ್ಷಿ ಸಾರಿ ದ್ರಾಕ್ಷಿ ಗತಿಸ್ಕಿ ಗೋಡಂಬಿ ಜಿ ಮುನ್ನ ಕೇಕು.
ದ್ರಾಕ್ಷಿ.
ದ್ರಾಕ್ಷಿನೂ ಹಾಕ್ಬಹುದು, ನಾನು ಇವತ್ತು ಹಾಕ್ತಾ ಇಲ್ಲ. ದಾಲ್ನಾ ಕ್ಯಾ,
ಲಾಲ.
ನಾನು ದ್ರಾಕ್ಷಿ ಸ್ಕಿಪ್ ಮಾಡ್ತಾ ಇದ್ದೀನಿ ಇವತ್ತು. ಬಿಡ್ತೀನಿ ಸ್ವಲ್ಪ ಹಸಿ ವಾಸನೆ ಹೋಗಿ ಸ್ವಲ್ಪ ಇದು ಬ್ರೌನ್ ಕಲರ್ ಕೆಂಪಗಾಗೋವರೆಗೂ ಹುರ್ಕೊಂತೀನಿ. ಇದು ಈ ತರ ಹುರ್ಕೊಂಡಿದ್ದೀನಿ. ಸೊ ಕೆಂಪಗಾಗಿದೆ. ಈಗ ಇದನ್ನ ತಕೊಂಡ್ ಬಿಡ್ತೀನಿ. ತಕೊಂಡೆ. ಈಗ ಇಷ್ಟೇ ಶಾವ್ಗೆ, ತುಂಬಾ ಕಮ್ಮಿ ಶಾವ್ಗೆ ತಕೊಂಡ್ಬೇಕು. ಈ ಶಾವ್ಗೆನ ಈ ತುಪ್ಪದಲ್ಲೇ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋದು ಈ ತರ. ನಿದಾ ದಸ್ತರ್ ದಾಲ್ಮಾ ದಾಲ್ ಜಲ್ದಿ. ಇದನ್ನು ಕೂಡ ತಕೊಂಡ್ಬಿಡ್ತೇನೆ. ಮೂರರಿಂದ ನಾಲ್ಕು ನಿಮಿಷ ಈ ತರ ಹುರ್ಕೊಳ್ಬೇಕು ಅಷ್ಟೇ, ಸಾಕು. ಈಗ ಹಾಲ್ಗೆ ಒಂದು ಪಾತ್ರೆ ಹಾಲು ಹಾಕ್ತಾ ಇದ್ದೀನಿ. ಇದು ಮುಕ್ಕಾಲು ಲೀಟ್ರ್ ಇದೆ, ಒಂದು ಅರ್ಧ ಲೀಟ್ರ್ ಅಷ್ಟು ಹಾಕ್ತಾ ಇದ್ದೀನಿ ಹಾಲನ್ನ. ಹ್ಮ್ ಅರ್ಧ ಲೀಟ್ರ್ ಹಾಕಿದ್ದೀನಿ. ಚೆನ್ನಾಗಿ ಕುದಿ ಬರಲಿ. ತ್ರೀ ಫುಲ್ ಟೀ ಸ್ಪೂನ್ ಹಾಲಿನ ಪೌಡರ್ ತಗೊಂಡಿದ್ದೀನಿ. ಈ ಥರ ತಣ್ಣೀರಲ್ಲಿ ಇದಕ್ಕೆ ಲಮ್ಸ್ ಇಲ್ದ ಹಾಗೆ ಕ್ಲೀನಾಗಿ ಕಲಿಸ್ಕೊಳ್ತೀನಿ. ಇವತ್ತು ಸ್ವಲ್ಪ ನನ್ನ ಶೆಲ್ಫ್ ಮೆಸ್ಸಿ ಮೆಸ್ಸಿ ಇದೆ, ಅಂದರೆ ಟೈಮ್ ಆಗ್ತಾ ಇದೆ ಅಲ್ವಾ ಅಡುಗೆ ಮಾಡೋಕ್ಕೆ, ಅದೆಲ್ಲ ಇದ್ರ ಮೇಲೆ ಧ್ಯಾನ ಕೊಡೋಕ್ಕಾಗ್ತಾ ಇಲ್ಲ. ಇದೆಲ್ಲ ಕ್ಲೀನ್ ನೋಡಿ ಕುದಿ ಬರ್ತಾ ಇದೆ. ಇದಕ್ಕೆ ಹಾಲಿನ ಪೌಡರ್ ಏನು ನಾನು ಮಿಕ್ಸ್ ಮಾಡಿದೆ ಇದನ್ನ ಹಾಕ್ತಾ ಇದ್ದೀನಿ. ಇದು ಸ್ವಲ್ಪ ಕುದಿ ಬರಲಿ. ನೋಡಿ ಹಾಲು ಕುದೀತಾ ಇದೆ. ಏನು ಈ ಪೇಸ್ಟ್ ರುಬ್ಕೊಂಡಿದ್ದೆ ಇದನ್ನ ಹಾಕ್ತಾ ಇದ್ದೀನಿ ಈ ತರ.
ಕರೆಂಟ್ ಇಷ್ಟ.
ಇದೆಲ್ಲ ಫುಲ್ ಹಾಕ್ಬಿಡ್ತೀನಿ ನೋಡಿ, ಇದ್ರಲ್ಲೂ ಇದೆ. ಇದು ಸ್ವಲ್ಪ ಕುಕ್ ಆಗ್ಬೇಕು ಇವಾಗ. ಇದು ಒಂದು ಕುದಿ ಬಂದ್ಬಿಡ್ಲಿ. ಕುದಿ ಬರೋವರೆಗೂ ರುಚಿಗೆ ತಕ್ಕಷ್ಟು ಸಕ್ಕರೆಯನ್ನು ಹಾಕ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕಿ, ನಾನು ಇಷ್ಟು ಹಾಕಿದೆ.
ಎಷ್ಟು ನಮಗೆ ಟೇಸ್ಟ್ ಬೇಕೋ ಅಷ್ಟು ತಿರುಗಿಸ್ತಾ ಇರಬೇಕು, ಇಲ್ಲಾಂದ್ರೆ ಒಡೆದೋಗುತ್ತೆ. ಕುದಿ ಬರ್ಬೇಕಿದು.
वो
ಇದು ಕುಕ್ ಆಗ್ತಾ ಇದೆ. ಇದಕ್ಕೆ ಮಿಲ್ಕ್ ಮೇಡ್ ಅನ್ನ ಹಾಕ್ತಾ ಇದ್ದೀನಿ.
वो साढ़े नौ बजे मत नौ घंटे हम्म नौ घंटे
ಒಂದ್ ನಿಮಿಷ, ಚಡ ಚಡ.
वो कैमल में कहती जल्दी के तो छह में कंधा भी इसके नीचे शामियाना के नीचे बैठे जा। हम्म गाड़ी में कि नहीं किसमें तब जाएंगे लोग बच्चे भी हैं ना।
ಎಷ್ಟು ಸಾರಿ ಎಷ್ಟು ಬೇಕೋ ಅಷ್ಟು ಹಾಕಿ.
हम्म
ನಾನು ಒಂದು ಕಾಲು ಹಾಕಿದ್ದೀನಿ.
ಒಂದು ಹ್ಞೂ ಒಂದು ये भी
ಕುಕ್ ಆಗ್ತಾ ಇದೆ. ಸೊ ಇದಕ್ಕೆ ಮುಚ್ಚೋಕತ್ತೆ ಗ್ಲಾಸ್. ಈ ಡ್ರೈ ಫ್ರೂಟ್ಸ್ ಏನು ನಾನು ಫ್ರೈ ಮಾಡ್ಕೊಂಡಿದ್ದೆ ಇದು ಕೂಡ ಹಾಕಿದೆ. ಈಗ
ईद मुबारक, अल्लाह तुझे जान सलामती हयाती दे तेरी दुनिया और आखिरत दोनों भी अच्छे करेंगे।
ಇದಕ್ಕೆ ಈ ಶಾವ್ಗೆ ಏನು ನಾನು ಫ್ರೈ ಮಾಡ್ಕೊಂಡಿದ್ದೆ ಇದು ಕೂಡ ಹಾಕ್ತಾ ಇದ್ದೀನಿ ತುಪ್ಪದಲ್ಲಿ.
ईद मुबारक मेरी जोरू की दुनिया भी अच्छी करेंगे, आखिरत भी अच्छी करेंगे।
ನೋಡಿ, ಇದೆಲ್ಲ ಫುಲ್ ಹಾಕಿ ಒಂದ್ ಸ್ವಲ್ಪ ಈ ತರ ಕುಕ್ ಮಾಡ್ಕೊಳ್ಳೋದು.
निदा निदा
ಕುಕ್ ಆಗ್ಲಿ ಇದು ಒಂದೆರಡು ಸತಿ. ನೋಡಿ, ತುಂಬಾ ಟೇಸ್ಟಿ ಆಗಿರುತ್ತೆ ನಿಜವಾಗ್ಲೂ. ಟ್ರೈ ಮಾಡಿ ಒಮ್ಮೆ. ಇದಕ್ಕೆ ನೀವು ಇನ್ನ ತುಪ್ಪ ಎಕ್ಸ್ಟ್ರಾ ಮೇಲ್ ಹಾಕಬಹುದು, ನಾನು ಲಾಸ್ಟಿಗೆ ಹಾಕ್ತೀನಿ. ಇದಕ್ಕಿನ್ನ ಒಂದು ಐಟಮ್ ಹಾಕಬೇಕು, ಹಾಕ್ತೀನಿ. ಇದಕ್ಕೆ ಫ್ಲೇಮ್ ಆಫ್. ಜಾಸ್ತಿ ಈ ಚಿಕ್ಕ ಶಾವಿಗೆಗೆ ಜಾಸ್ತಿ ಕುದಿಸ್ಬೇಡಿ, ಅರಳೋಗುತ್ತೆ. ಈಗ ಇದೇನಂದ್ರೆ ಖೋವಾ ಲಾಸ್ಟಲ್ಲಿ ಹಾಕ್ತಾ ಇದ್ದೀನಿ ಖೋವಾನ ನಾನು. ಇದು ಫುಲ್ ಒಂದು ನಾನು ಫಸ್ಟೇ ತಂದಿಟ್ಕೊಂಡಿದ್ದೆ, ಒಂದು ಐವತ್ತು ಗ್ರಾಮ್ ಅಷ್ಟು ಅನ್ಕೊಳ್ಳಿ. ಐವತ್ತು ಗ್ರಾಮ್ ಖೋವಾ ತುಂಬಾ ನೋಡಿ ಇದು ಗಟ್ಟಿಯಾಗ್ಬಿಟ್ಟಿದೆ ಫ್ರೀಸರಲ್ಲಿ. ಇದನ್ನ ಒಂದು ಹಾಫ್ ಹಾಕ್ಬಿಡ್ತೀನಿ, ಇವಾಗ ಕರಗ್ತಾ ಇಲ್ಲ. ಇದನ್ನ ಮಿಕ್ಸ್ ಮಾಡಿ ಫುಲ್ ಮುಚ್ಚಳನ ಮುಚ್ಚಬೇಡಿ. ಫುಲ್ ಮುಚ್ಚಳ ಮುಚ್ಚಿದ್ರೆ ಈ ಶಾವ್ಗೆ ಎಲ್ಲ ಒಂಥರ ಗಟ್ಟಿಯಾಗ್ಬಿಡುತ್ತೆ. ಒಂದು ಅರ್ಧಂಬರ್ಧ ಮುಚ್ಚಳ ಮುಚ್ಚಿ ಒಂದ್ ಇಷ್ಟು ಅಷ್ಟೇ. ಲಾಸ್ಟಿಗೆ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ನೋಡಿ ಶಾವ್ಗೆ ಯಾವ ಥರ ಅಂದ್ರೆ ಎಷ್ಟು ಕ್ರೀಮಿ ಕ್ರೀಮಿ ಎಷ್ಟು ಚೆನ್ನಾಗಾಗಿದೆ ಗೊತ್ತಾ. ಇದೆಲ್ಲ ಈ ಥರ ಕ್ಲೀನಾಗಿ ಇದೆಲ್ಲ ಖೋವಾ ಮತ್ತೆ ಇದೆ ಹಾಲು ಗಟ್ಟಿ. ನೋಡಿ ಎಷ್ಟು ತೆಳ್ಳಗೆ, ಜಾಸ್ತಿ ಶಾವ್ಗೆ ಹಾಕಕ್ ಹೋಗ್ಬೇಡಿ. ನೋಡಿ ಎಷ್ಟು ಚೆನ್ನಾಗಿದೆ ಶೀರ್ ಖುರ್ಮಾ. ಇದೆಲ್ಲ ಡ್ರೈ ಫ್ರೂಟ್ಸೇ. ಈ ಥರ ತಿಂತಾ ಇದ್ರೆ ಇದು ಜಾಸ್ತಿ ನಾವು ಸ್ಪೂನಲ್ಲಿ ತಿನ್ನಲ್ಲ, ಕುಡಿಯೋದು ಬಟ್ಲಲ್ಲಿ ಹಾಕೊಂಡು ಕುಡಿತೀವಿ, ಆ ಥರ ಇರಬೇಕು. ಅದಕ್ಕೆ ಇದಕ್ಕೆ ಶೀರ್ ಖುರ್ಮಾ ಅಂತೀವಿ, ಸರಿನಾ? ಈ ಥರ ನೀವು ಕ್ರೀಮಿ ಕ್ರೀಮಿ ಎಷ್ಟು ಚೆನ್ನಾಗಿದೆ
ये भी
ಆಗಿದೆ. ನೀವು ಒಮ್ಮೆ ಟ್ರೈ ಮಾಡಿ. ಹ್ಮ್ ಇದು ಹಾಫ್ ಲೀಟರ್ ಹಾಲಿದೆ. ಇದು ಹಾಫ್ ಲೀಟರ್ ಬೆಳಿಗ್ಗೆನೆ ಬಿಸಿ ಮಾಡಿದ್ದೆ. ಸೊ ಇದಕ್ಕೆ ಇನ್ನೂ ಒಂದು ಕಾಲು ಲೀಟರ್ ನಾನು ಹಾಲನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ.
ಟೋಟಲ್ ಇದು ಮುಕ್ಕಾಲು ಲೀಟರ್ ಹಾಲಾಯ್ತು. ಈ ಬಾಟ್ಲಿಗೆ ಇಂಡಿಯನ್ಸ್ ಮಾಮ್ ಇದೇ ತರ ಮಾಡೋದಲ್ವಾ, ಎಷ್ಟೋ ಬಿಸಾಕ್ಬಿಡ್ತೀವಿ ಆದ್ರೂ. ಸೊ ಇದು ಕುದೀಲಿ, ಕುಕ್ ಆಗ್ಲಿ, ಸ್ವಲ್ಪ ಬಿಸಿ ಆಗ್ಲಿ. ಇಲ್ಲಿ ಒಂದು ಹಾಫ್ ಲೀಟರ್ಗೆ ಒಂದ್ ಸ್ಪೂನ್ ತರ ನೋಡಿ, ಹಾಫ್ ಲೀಟರ್ಗೆ ಒನ್ ಟೀ ಸ್ಪೂನ್, ಮುಕ್ಕಾಲು ಲೀಟರ್ಗೆ one and half tea spoon custard ಅನ್ನ ತಗೊಳ್ತಾ ಇದ್ದೀನಿ. Full one and half tea spoon custard. ಇದಕ್ಕೆ ಸ್ವಲ್ಪ ಹಾಲು ಹಾಕಿ ಕಲ್ಸ್ಕೊಂಡ್ಬಿಡ್ತೀನಿ. ಇದು ವೆನಿಲಾನೇ ತಗೊಳ್ಳಿ, ವೆನಿಲಾ ಫ್ಲೇವರೇ ತಗೊಳ್ಳಿ, ಬೇರೆ ತಗೊಳಕ್ ಹೋಗ್ಬೇಡಿ. ಇದೇ ಟೇಸ್ಟ್ ತುಂಬಾ ಚೆನ್ನಾಗಿ ಬರೋದು. ನೋಡೋಣ, ಇದು one hand one and half tea spoon ಅಂದ್ರೆ ನಾನು ಸ್ವಲ್ಪ ಟೀ ಸ್ಪೂನ್ ದೊಡ್ಡದಾಗಿದೆ, ಸೊ ಫುಲ್ ತಗೊಂಡಿದ್ದೀನಿ. ನೋಡ್ತೀನಿ, ಇದು ಫಸ್ಟ್ ಬಿಸಿ ಆಗ್ಲಿ. ಹಾಲು ಉಕ್ತಾ ಇದೆ. ಇದಕ್ಕೆ ಸಕ್ಕರೆ ರುಚಿಗೆ ಎಷ್ಟು ಬೇಕು ನಿಮ್ಗೆ ಅಷ್ಟು ಸಕ್ಕರೆಯನ್ನ ಹಾಕೊಳ್ಳಿ. ನಾನು ಇದಕ್ಕೆ ಎಷ್ಟು ಇಡ್ಸಿತ್ತು ಅಷ್ಟು ಹಾಕ್ತೀನಿ. ಒಂದ್ ಕಪ್ ಹಾಕಿದ್ದೀನಿ. ಈ ಒಂದ್ ಕಪ್ ಸಕ್ಕರೆಯನ್ನ ನಾನು ಹಾಕಿದ್ದೀನಿ. ಕರ್ಗದ್ಮೇಲೆ ಒಂದ್ಸತಿ ಸ್ಪೂನಲ್ಲಿ ಟೇಸ್ಟ್ ಮಾಡಿ, ಹ್ಮ್ ಆ ಅಂದ್ರೆ ಸರಿಯಾಗಿದ್ಯಾ ಸಿಹಿ ಅಂತ. ಸುಮ್ನೆ ಮಾಡಿದ್ಮೇಲೆ ನಾನೇನ್ ಮಾಸ್ಟರ್ ಶೆಫ್ ಅಲ್ವಲ್ಲ, ಮಾಡ್ಬಿಟ್ಟು ಅಂದಾಜ್ ಮೇಲೆ ಎಲ್ಲ ಅಂತ ಸ್ವಲ್ಪ ಟೇಸ್ಟ್ ಮಾಡ್ಬೇಕು. ಏನಾಗುತ್ತೆ ಟೇಸ್ಟ್ ಮಾಡಿದ್ರೆ ಅಲ್ವಾ, ಸಿಹಿ ಇದೆಯೋ ಇಲ್ವೋ ನೋಡಿ. ಪರ್ಫೆಕ್ಟ್ ಆಗಿದೆ. ಸ್ವಲ್ಪ ಕಂಡೆನ್ಸ್ ಮಿಲ್ಕ್ ಅನ್ನ ಅಮೂಲ್ ಇದಕ್ಕೆ ಸ್ವಲ್ಪ ನೋಡಿ ಇಲ್ಲಿ ಇಷ್ಟು. ಯಾಕಂದ್ರೆ ಸ್ವಲ್ಪ ಸಿಹಿ ಜಾಸ್ತಿನೇ ಇರ್ಲಿ, ಫ್ರೂಟ್ ಹಾಕಿದ್ರೆ ಕರೆಕ್ಟ್ ಆಗ್ಬಿಡುತ್ತೆ. ಅದಾದ್ಮೇಲೆ ಇದೆಲ್ಲ ಚೆನ್ನಾಗಿ ಸಕ್ಕರೆ ಎಲ್ಲ ಕರಗಿದೆ. ಸೊ ಇದಕ್ಕೆ ನಾನು ಕಸ್ಟರ್ಡ್ ಅನ್ನ ಹಾಕ್ತಾ ಇದ್ದೀನಿ. ಹಾಕ್ತಾನೆ ತಿರ್ಗಿಸ್ಬೇಕು. ನಿಮಿಷ ಆದ್ರೂ ಕುಕ್ ಆಗ್ಬೇಕು. ಇದೇನ್ ಹಸಿ ಸ್ಮೆಲ್ ಇದೆ ಹೋಗಿ ಸ್ವಲ್ಪ ಇದರ ಕನ್ಸಿಸ್ಟೆನ್ಸಿ ಥಿಕ್ ಆಗ್ಬೇಕು. ಕುದಿಯೋ ಕುದಿತಾ ಕುದಿತಾ ಥಿಕ್ ಆಗುತ್ತೆ, ಅದಕ್ಕೆ ಆಗ್ಲಿ. ಕನ್ಸಿಸ್ಟೆನ್ಸಿ ಈ ತರ ಕ್ರೀಮಿ ಇರ್ಲಿ, ಕ್ರೀಮಿ ಕನ್ಸಿಸ್ಟೆನ್ಸಿ ಇರ್ಲಿ, ನೋಡ್ಕೊಳ್ಳಿ ಕ್ಲೀನಾಗಿ. ಯಾಕಂದ್ರೆ ಇದು ತಣ್ಣಗಾದ್ಮೇಲೆ ಇನ್ನ ಗಟ್ಟಿ ಆಗುತ್ತೆ. ಹಾಗಂತ ಹೇಳಿ ತುಂಬಾ ತೆಳ್ಳಗ್ ಮಾಡ್ಬಿಡ್ಬೇಡಿ. ಫ್ರೂಟ್ ಆದ ತಕ್ಷಣ ಇದು ತೆಳ್ಳಗಾಗ್ಬಿಡುತ್ತೆ. ಸೊ ಸ್ವಲ್ಪ ಗಟ್ಟಿ ಇದ್ರೂ ನಡೆಯುತ್ತೆ, ತೆಳ್ಳಗ್ ಬೇಡ. ಫ್ರೂಟ್ ಫ್ರೂಟ್ ನಲ್ಲಿ ಸ್ವಲ್ಪ ನೀರಿನ ಅಂಶ ಇರುತ್ತಲ್ವಾ, ಸೊ ಫ್ರೂಟ್ ಆದ ತಕ್ಷಣ ಇದು ನೀರ್ ಬಿಟ್ಕೊಳ್ಳುತ್ತೆ, ಮತ್ತೆ ಸ್ವಲ್ಪ ತೆಳ್ಳಗಾಗ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಇದು ಗಟ್ಟಿಗೆ ಇರ್ಲಿ, ಏನಾಗಲ್ಲ. ನೋಡಿ ಕ್ರೀಮಿ ಟೆಕ್ಸ್ಚರ್ ಈ ತರ ಇದೆ. ಈಗ ನಾನು ಗ್ಯಾಸ್ ಫ್ಲೇಮ್ ಅನ್ನ ಆಫ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಕುಕ್ ಆಗಿದೆ, ತಣ್ಣಗಾಗ್ಲಿ. ರೂಮ್ ಟೆಂಪರೇಚರ್ ಅಲ್ಲಿ ಇದು ಫಸ್ಟ್ ತಣ್ಣಗಾಗ್ಲಿ. ಗ್ಯಾಸ್ ಫ್ಲೇಮ್ ಆಫ್ ಮಾಡಿದ್ದೀನಿ, ರೂಮ್ ಟೆಂಪರೇಚರ್ ಅಲ್ಲೇ ಇದು ತಣ್ಣಗಾಗ್ಲಿ. ಕಸ್ಟರ್ಡ್ ಅನ್ನ ತೆಗ್ದಿದ್ದೀನಿ ಫ್ರಿಡ್ಜ್ ಇಂದ. ಇದು ನಿಮಗೆ ಗಟ್ಟಿಯಾಗಿ ಕಾಣಿಸುತ್ತೆ ಸ್ವಲ್ಪ, ಆದ್ರೆ ಫ್ರೂಟ್ ಎಲ್ಲ ಹಾಕಿದ್ಮೇಲೆ ತೆಳ್ಳಗಾಗಿ ಹೋಗುತ್ತೆ. ನೀವು ಇನ್ನ ತೆಳ್ಳಗ್ ಮಾಡ್ಬಿಟ್ರೆ ನೀರ್ ನೀರ್ ತರ ಆಗೋಗುತ್ತೆ. ಸೊ ನಾನು ಇದಕ್ಕೆ ದಾಳಿಂಬೆ ಹಣ್ಣಿನ ಬೀಜ ಎಷ್ಟ್ ಬೇಕೋ ಅಷ್ಟಷ್ಟು, ಜಾಸ್ತಿ ಜಾಸ್ತಿ ಆ ತಕೊಂಡಿದ್ದೀನಿ, ಎಷ್ಟ್ ಬೇಕೋ ಅಷ್ಟನ್ನು ಹಾಕ್ತೀನಿ. ಸೇಬ್ ಇದೆಲ್ಲ ಫುಲ್ ಹಾಕ್ಬಿಡ್ತೀನಿ, ಇದೆಲ್ಲ ಇದು ಅಷ್ಟು, ಮತ್ತೆ ಇದು ಬಾಳೆಹಣ್ಣು ಇದೆಲ್ಲ ಹಾಕ್ಬಿಡ್ತೇನೆ. ಮತ್ತೆ ಬಾದಾಮ್ ನೆನೆಸಿ ಸಿಪ್ಪೆಯನ್ನ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದೆ. ಇಷ್ಟು ಬಾದಾಮ್ ನೋಡ್ತೀನಿ ಎಷ್ಟಾಗುತ್ತೋ, ಆದ್ರೆ ಎಲ್ಲ ಹಾಕೋದು.
ಇದು ಫ್ರೂಟಲ್ಲಿ ನೀರಿನ ಅಂಶ ಇರುತ್ತೆ, ಮತ್ತೆ ಫ್ರಿಜ್ಜಲ್ಲಿ ಇಟ್ಟ ತಕ್ಷಣ ನೀರು ಬಿಟ್ಕೊಂಡ್ ಬಿಡುತ್ತೆ. ಅದಕ್ಕೆ ನೀರ್ ತರ ಮಾಡಬೇಡಿ ಕಸ್ಟರ್ಡ್. ಟೈಮ್ಸ್ ನೋಡಿರ್ಬಹುದು, ಮಾಡುವಾಗ ಕರೆಕ್ಟ್ ಇರುತ್ತೆ, ಫ್ರಿಜ್ಜಲ್ಲಿ ಇಟ್ಟ ತಕ್ಷಣ ನೀರ್ ನೀರ್ ಆಗೋಗುತ್ತೆ, ತಿನ್ನೋಕೆನೆ ಒಂಥರ ಬೇಜಾರಾಗುತ್ತೆ. ಎಲ್ಲ ಡ್ರೈ ಫ್ರೂಟ್ಸ್ ಅನ್ನು ಹಾಕ್ಬಿಡ್ತೀನಿ, ಅವಾಗ್ಲೇ ಹಾಕಿದ್ದೆ ಅಲ್ವಾ. ಸ್ವಲ್ಪ ದಾಳಿಂಬೆ ಬೀಜ ಜಾಸ್ತಿ ಬೇಡ, ಸ್ವಲ್ಪ ಸಾಕು. ಹೇಗಿದೆ ಟ್ರೈ ಮಾಡಿ ನೀವು, ಜಾಸ್ತಿ ತೆಳ್ಳಗ್ ಮಾಡಕ್ ಹೋಗ್ಬೇಡಿ. ಹ್ಮ್ ನೋಡೋಕೆ ಎಷ್ಟು ಚಂದ ಕಾಣಿಸ್ತಾ ಇದೆ ಅಲ್ವಾ. ಸೊ ಯಾವಾಗ ನೆಂಟ್ರು ಮನೆಗೆ ಬಂದ್ರೆ ಈ ತರ ಡೆಕೋರೇಟ್ ಮಾಡಿ ಇಟ್ರೆ ತಿನ್ನೋಕ್ಕಿಂತ ನೋಡೋಕೆ ಅಷ್ಟು ಚಂದ ಕಾಣಿಸುತ್ತೆ.
ತುಂಬಾ ಟೇಸ್ಟಿ.
ನೀವು ಒಮ್ಮೆ ಟ್ರೈ ಮಾಡಿ ಮನೆಯಲ್ಲಿ. ಮತ್ತೆ ಈ ತರ ನಾವು ಬೌಲಲ್ಲಿ ಹಾಕುವಾಗ ಈ ತರ ಟೆಕ್ಸ್ಚರ್ ಇರಬೇಕು, ಕ್ರೀಮಿ ಟೆಕ್ಸ್ಚರ್ ಇದ್ರೆ ಇದು ಪರ್ಫೆಕ್ಟ್ ಆಗಿ ಕಸ್ಟರ್ಡ್ ಆಗಿದೆ ಅಂತ ಅರ್ಥ. ಸೊ ರಂಜಾನ್ ಸ್ಪೆಷಲ್ ಬನ್ನಿ ತಿನ್ನೋಣ ಕಸ್ಟರ್ಡ್ Sweet. ಚೆನ್ನಾಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಇವತ್ತಿನ ರೆಸಿಪಿ ಮತ್ತೆ ಚಿಕ್ಕದಾದಂತಹ ವ್ಲಾಗ್ ಚಿಕ್ಕದು ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ಎಲ್ಲರೂ ತುಂಬಾನೇ ಸಪೋರ್ಟ್ ಮಾಡ್ತಾ ಇದ್ರ, ಎಲ್ಲರಿಗೂ ಧನ್ಯವಾದಗಳು. ಸೊ ಸಿಗೋಣ ನಾಳೆಯ ವ್ಲಾಗಲ್ಲಿ. ಬೆಳಿಗ್ಗೆ ವಿಡಿಯೋ ನೋಡ್ತಾ ಇದ್ರೆ ಶುಭ ದಿನ, ರಾತ್ರಿ ವಿಡಿಯೋ ನೋಡ್ತಾ ಇದ್ರೆ ಶುಭ ರಾತ್ರಿ. ಸಿಗೋಣ ನಾಳೆ.